ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ನೋಡಿದ್ರ? ಎಪಿಸೋಡ್ ನೋಡಿದ್ಮೇಲೆ ನಿಮಗೆ ಹೇಗನ್ನಿಸ್ತು? ಟೋಟಲ್ ಆಗಿ ನಿಮ್ಮ ಮನಸ್ಸಿನ ಮಾತು ಏನಂತ ಕಮೆಂಟ್ ಮಾಡಿ. ಯಾರನ್ನ ಯಾರು ಟಾರ್ಗೆಟ್ ಮಾಡ್ತಾ ಇದ್ರು, ಯಾರು ವ್ಯಕ್ತಿತ್ವನ ಉಳಿಸ್ಕೊಂಡ್ರು, ಮುಖ್ಯವಾಗಿ ನಾಮಿನೇಷನ್ಸ್ ಅಂತ ಬಂದಾಗ ಯಾರನ್ನ ಯಾರು ನಾಮಿನೇಟ್ ಮಾಡಿದ್ರು ಅನ್ನೋಕ್ಕಿಂತ ಅವರು ಕೊಟ್ಟಿರೋ ಕಾರಣಗಳು ವ್ಯಾಲಿಡ್ ಆಗಿತ್ತಾ, ಏನಾಗಿತ್ತು, ಇಲ್ಲಿ ಕನ್ನಿಂಗ್ ಅಂತೆ ಗಿಲ್ಲಿ, ಆಕ್ಚುಲಿ ಕನ್ನಿಂಗ್ ಯಾರು ಅಂತ ಮಾತಾಡೋಣ. ಅದೇ ರೀತಿಯಾಗಿ ಗಿಲ್ಲಿಯ ಒಂದು ಮಾಸ್ಟರ್ ಮೈಂಡ್ ಇಂದ ರಾಶಿಕಾ ಅವರು ನಾಮಿನೇಟ್ ಆಗ್ತಾರೆ, ಶಾಕ್ ಆಗ್ತಾರೆ ಅಂತ ಹೇಳ್ಬೋದು. ಆಕ್ಚುಲಿ ಗಿಲ್ಲಿಯ ಒಂದು ಮಾಸ್ಟರ್ ಮೈಂಡ್ ಇದೆ ಅಲ್ಲ, ಅದು ಸೂಪರ್ ಆಗಿ ವರ್ಕ್ ಆಯ್ತು ನಿನ್ನ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ರಾಶಿಕಾ ಅವರು ಒಂದು ಕನ್ನಿಂಗ್ ಅಂತ ಕೊಡ್ತಾರೆ ಗಿಲ್ಲಿಗೆ. ಇಲ್ಲಿ ನಿಜವಾದ ಕನ್ನಿಂಗ್ ಯಾರಂತ ಮಾತಾಡೋಣ, ಯಾವ ಕಾರಣಗಳೇ ಕನ್ನಿಂಗ್ ಅಂತ ಕೂಡ ಮಾತಾಡೋಣ. ಇಲ್ಲಿ ಮೇನ್ ಆಗಿ ಸೂರಜ್ ಅವ್ರು ನಾಮಿನೇಟ್ ಮಾಡಿದ ಬಂದು ರಾಶಿಕಾ ಅವರು ಮಾತಾಡ್ತಾರೆ. ಇದ್ಯಾವ ಕನ್ನಿಂಗು, ಇದ್ಯಾವ ವ್ಯಕ್ತಿತ್ವ, ಯಾರು ಏನು ಮಾತಾಡಿದ್ರು, ಎಪಿಸೋಡ್ ಹೈಲೈಟ್ ಆಗಿದ್ದು ಏನು, ಮತ್ತೆ ಕಾವ್ಯ ಕ್ಯಾಪ್ಟನ್ ಆಗಿ ಅಶ್ವಿನಿ ಗೌಡನ ರಕ್ಷಿತವನ್ನ ನಾಮಿನೇಟ್ ಮಾಡ್ತಾರೆ, ಅದು ಸರಿನಾ, ಕಾರಣಗಳು ಯಾವ ರೀತಿ ಇತ್ತು, ಹೇಗಿತ್ತು ಅಂತೆಲ್ಲ ಟೋಟಲ್ ಆಗಿ ಎಪಿಸೋಡ್ ಬಗ್ಗೆ ರಿವ್ಯೂ ಮಾಡಿ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನ ಹೊಸದಾಗಿ ನೋಡ್ತಿದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ DDTV Kannada ಅಂತ ವಾಟ್ಸ್ಆಪ್ ಚಾನಲ್ ಲಿಂಕ್ ಇರುತ್ತೆ, ಹೋಗಿ ಜಾಯಿನ್ ಆಗಿ. ಅದೆಲ್ಲ ಅಫಿಷಿಯಲ್ ಆಗಿ ಅಪ್ಡೇಟ್ಸ್ ಮತ್ತೆ ಎಲ್ಲ ಪ್ರೋಮೋ ರಿವ್ಯೂಸು ಮತ್ತೆ ಎಪಿಸೋಡ್ ರಿವ್ಯೂಸ್ ಎಲ್ಲ ನಿಮ್ಗೆ ಸಿಗುತ್ತೆ, ಜಾಯಿನ್ ಆಗಿ. ಮುಖ್ಯ ವಿಷಯಕ್ಕೆ ಬಂದ್ಬಿಡೋಣ. ನಿನ್ನೆ ಮೇನ್ ಟಾಪಿಕ್ ಏನಂದ್ರೆ ನಾಮಿನೇಷನ್ಸ್. ಈ ನಾಮಿನೇಷನ್ಸ್ ಅಲ್ಲಿ ಕೊಟ್ಟಾಗ ಕಾರಣಗಳು ಯಾವ ರೀತಿ ಇರುತ್ತೆ ಅಂದ್ರೆ, ಮೇನ್ ಆಗಿ ರಾಶಿಕಾ ಅವರು ಕನ್ನಿಂಗ್ ಅಂತ ಗಿಲ್ಲಿ ಕೊಡ್ತಾರೆ. ಸಿ, ನೀವು ಇಷ್ಟು ಹೇಳ್ತೀರಾ, ಕಳಪೆ ಕಾಮಿಡಿ ಮಾಡ್ತಾನೆ, ಕಾಲು ಎಳೆದು ಕಾಮಿಡಿ ಮಾಡ್ತಾನೆ, ಇನ್ನೊಂದೇನೋ ಕಾಮಿಡಿ ಮಾಡ್ತಾನೆ, ಅದು ಮಾಡ್ತಾನೆ ಇದು ಮಾಡ್ತಾನೆ ಅಂತೆಲ್ಲ ಹೇಳಿ ಕಾರಣ ಕೊಡ್ತಾರಲ್ಲ, ಎಲ್ಲೂ ಕಾಣಂಗಿಲ್ಲ, ಏನೂ ಮಾಡಂಗಿಲ್ಲ ಅಂತೆಲ್ಲ ಹೇಳ್ತಾರಲ್ಲ ನೀವು. ಎಕ್ಸ್ಪೆಷಲಿ ನೀವು ಸೂರಜ್ ಹತ್ರ ಒಬ್ಬತ್ರ ಬಿಟ್ರೆ ಬೇರೆ ಇನ್ನು ಬಿಗ್ ಬಾಸ್ ಮನೆ ಎಲ್ಲೂ ಕಾಣಲ್ಲ, ಇದಂತೂ ಸತ್ಯ. ಇನ್ನ ಕನ್ನಿಂಗ್ ವಿಷಯಕ್ಕೆ ಬರ್ತೀನಿ. ಲಾಸ್ಟ್ ವೀಕ್ ಅಲ್ಲಿ ಕನ್ನಿಂಗ್ ಮಾಡಿದ್ದು ನೀವು. ಯಾಕೆ ಅಂದ್ರೆ ಕ್ಯಾಪ್ಟನ್ ಆಗಬಾರ್ದು ಒಂದೇ ಒಂದು ಕಾರಣಕ್ಕೆ ಗಿಲ್ಲಿನ ಅಷ್ಟು ಸಲ ಪಾಸ್ ಕೊಟ್ಟು 1 2 ಎಣ್ಸಕ್ಕೆ LKG UKG ಮಕ್ಕಳು ಚೆನ್ನಾಗೆಲ್ಲ ಎಣಿಸ್ತಾ ಇದ್ರು. ನೀವ್ ಎಣ್ಸಿದ್ರು ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇತ್ತು. ಅದು ನೀವು ಆಕ್ಚುಲಿ ಕನ್ನಿಂಗ್ ಅಂತ ಹೇಳ್ಬೋದು. ಇಲ್ಲ, ಇಷ್ಟು ದಿನ 4-5 ವಾರ ಆಯ್ತು ಗಿಲ್ಲಿನೇ ನಾಮಿನೇಟ್ ಮಾಡ್ಕೊಂಡ್ ಬರ್ತಿರಲ್ಲ ಅಂದ್ರೆ ನಿಮ್ಗೆ ಯಾರಪ್ಪ ಚೈತ್ರ ಅವ್ರು ಹೇಳ್ತಾರೆ ರಾಶಿಕಾ ಅವ್ರಿಗಿನ್ನ ಆಟ ಗೊತ್ತಾಗಿಲ್ಲ ಅಂತ ರಜತ್ ಚೈತ್ರ ಹೇಳಿದ್ರು, ಮುಂದಿನ ವಾರ ಮನೆಗೆ ಹೋಗ್ತಾರೆ ಅಂತ ಹೇಳಿದ್ರು. ಅದೇ ರೀತಿ ಆಗಿದ್ದು 100% ಸ್ಟ್ರಾಂಗ್ ಕಂಟೆಸ್ಟೆಂಟು ಮನೆಗೆ ಹೋಗಲ್ಲ ಅಂತ ಗೊತ್ತಿದ್ರು ಕೂಡ ಮತ್ತೆ ಪದೇ ಪದೇ ಅದೇ ರೀಸನ್ಸ್, ಹಳೆ ರೀಸನ್ಸ್ ಹೇಳಿ ನಾಮಿನೇಟ್ ಮಾಡ್ತಾರೆ ನೋಡು. ನಿಮ್ಮ ಆಟ, ನಿಮ್ಮ ಬಿಗ್ ಬಾಸ್ ಆಟ ನಿಮ್ಗೆ ಅರ್ಥ ಆಗಿದೆ ಅಂತ ಈಗಲೂ ಡೌಟ್ ಬರ್ತಾ ಇದೆ 100%. ಇನ್ನು ಅದಾದ ಮೇಲೆ ಗಿಲ್ಲಿ ಮಾಸ್ಟರ್ ಮೈಂಡ್ ಅಂತ ಹೇಳಿದೆ, ಅಲ್ಲಿ ನೀವು ನೋಡ್ಬೋದು 5-6 ಜನ ನಮ್ಮ ರಾಶಿಕನ ನಾಮಿನೇಟ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಆ ಟೈಮಲ್ಲಿ ಗಿಲ್ಲಿನ ಗೆಸ್ ಮಾಡಿರ್ತಾರೆ ರಾಶಿಕಾ. ಗಿಲ್ಲಿನ ನಾಮಿನೇಟ್ ಮಾಡ್ತಾನೆ ಅಂತ ಹೇಳಿ ಗೆಸ್ ಮಾಡೋದ್ರಲ್ಲಿ ಕರೆಕ್ಟಾಗಿ ತಲೆ ಉಪಯೋಗಿಸಿ ಅವ್ರು ನಾಮಿನೇಟ್ ಮಾಡ್ತಾರೆ ಅಂದ್ರೆ ತಪ್ಪಾಗಲ್ಲ. ಕಾರಣ ಏನಂದ್ರೆ ಅಲ್ಲಿ ಗಿಲ್ಲಿ ನಾಮಿನೇಟ್ ಮಾಡಲ್ಲ, ರಾಶಿನ ಟೋಟಲ್ ಆಗಿ 6 ಜನ ನಾಮಿನೇಟ್ ಮಾಡ್ತಾರೆ. ಆ 6 ಜನದಲ್ಲಿ ಎಲ್ಲರ ಹೆಸರು ಕರೆಕ್ಟಾಗಿ ಹೇಳ್ತಾರೆ, ಒಂದ್ ಹೆಸರು ಮಾತ್ರ ರಾಂಗ್ ಹೇಳ್ತಾರೆ, ಅದು ಗಿಲ್ಲಿನೇ. ಗಿಲ್ಲಿ ಮಾತ್ರ ಸೂಪರ್ ಆಗಿ ಕರೆಕ್ಟ್ ಆಗೇನೆ ನಾಮಿನೇಟ್ ಮಾಡಿದ್ರು ಅಂತ ಹೇಳಿದ್ರೆ ರಘು ಅವ್ರನ್ನ ಬಿಟ್ಟು ಗಿಲ್ಲಿ ಹೆಸರು ಹೇಳ್ತಾರೆ, ಬಟ್ ರಘು ನಾಮಿನೇಟ್ ಮಾಡಿರಲ್ಲ. ಅದು ಒಂದು ಸೂಪರ್ ಆಗಿ ಇತ್ತು ಅಂತ ಹೇಳ್ಬೋದು. ಮೇನ್ ಆಗಿ ಅಲ್ಲೇ ಟರ್ನಿಂಗ್ ಪಾಯಿಂಟ್ ಆಯ್ತು ಮಾಸ್ಟರ್ ಮೈಂಡ್ ಅಂತ. ಅದಾದ್ಮೇಲೆ ನಗುನ್ ಹೋಗ್ಬೋದು ಗಿಲ್ಲಿ ಅವ್ರದ್ದು ಯಾವ ರೀತಿ ನಗ್ತಾ ಇದ್ದಾರೆ ಅಂದ್ರೆ ಪ್ಲಾನ್ ಸಕ್ಸಸ್ ಆಯ್ತು ಅಲ್ಲಿ. ಮೇನ್ ಆಗಿ ಅದೊಂದ್ ಹೆಸರು ಕರೆಕ್ಟ್ ಆಗಿ ಗಿಲ್ಲಿ ಹೆಸರು ಹೇಳ್ತಾ ಇದ್ರಿಗಿನ ಅವ್ರು ಕರೆಕ್ಟಾಗಿ ಸೇವ್ ಆಗೇ ಬಿಡ್ತಿದ್ರು. ಆ ರೀತಿ ಪ್ಲಾನ್ ಮಾಡಿದ್ರು, ಸೂಪರ್ ಆಗಿತ್ತು ಅಂತ ಹೇಳ್ಬೋದು. ಇನ್ನು ಅದಾದ್ಮೇಲೆ ಕಾವ್ಯ ಕ್ಯಾಪ್ಟನ್ ತಗೊಂಡ ನಿರ್ಧಾರಗಳೇನಂದ್ರೆ, ನನಗಂತೂ ಮೇನ್ ಆಗಿ ರಕ್ಷಿತ್ ಅವ್ರಿಗೆ ನಾಮಿನೇಟ್ ಮಾಡ್ತಾರ ಅಂದ್ರೆ ಇವರು ಓವರ್ ಕಾನ್ಫಿಡೆನ್ಸ್ ಇದೆ, ಬೇರೆ ಹೇಳಿದ್ದೆಲ್ಲ ಕೇಳಲ್ಲ, ಇವ್ರು ಮಾತ್ರನೇ ಕರೆಕ್ಟ್ ಅನ್ಕೊಂತಾರೆ, ಅದೆಲ್ಲ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಇದೆ ತುಂಬಾ ಅಂತ ಹೇಳಿದ್ ಮಾತ್ರ ಆ ರೀಸನ್ಸ್ ಕರೆಕ್ಟ್ ಇತ್ತು. ಬಟ್ ಅಶ್ವಿನಿ ಗೌಡ ನಾಮಿನೇಟ್ ಮಾಡಿದ್ದು ಯಾಕೋ ರೀಸನ್ಸ್ ಅಷ್ಟೇ ಸೂಟೇಬಲ್ ಆಗಿಲ್ಲ ಅಂತ ಅನಿಸ್ತಾ ಇತ್ತು. ಇವ್ರನ್ನ ಟಾರ್ಗೆಟ್ ಮಾಡಿದಾರೆ, ಅದಕ್ಕೆ ನಾನು ಅವ್ರನ್ನ ಟಾರ್ಗೆಟ್ ಮಾಡಿದ್ರೆ ನಾಮಿನೇಟ್ ಮಾಡಿದ್ರ ಆ ರೀತಿ ಅನಿಸ್ತಾ ಇತ್ತು ಎಕ್ಸ್ಪ್ರೆಸ್ ನೋಡುವಾಗ. ಏನಕ್ಕಂದ್ರೆ ಅಶ್ವಿನಿ ಅವರು ಚೆನ್ನಾಗಿ ಆಟ ಆಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ಸಿ ಪಾಸಿಟಿವ್ ನೆಗೆಟಿವ್ಸ್ ಎಲ್ಲ ಬಂದಿದೆ, ಇಲ್ಲ ಅಂತಲ್ಲ. ಬಟ್ ರೀಸನ್ಸ್ ಅಷ್ಟು ಕಂಫರ್ಟಬಲ್ ಆಗಿರಲ್ಲ. ಏನಂದ್ರೆ ಇವರೇನೋ ಚೇಂಜ್ ಆಗಿದೆ ಅನಿಸ್ತಾ ಇದೆ, ಇವರೇನೋ ಬದಲಾಗಿದೆ ಅನಿಸ್ತಾ ಇದೆ, ಆದ್ರೂ ಆಗ್ತಾ ಇಲ್ಲ, ಅದೇ ಇರ್ತಾರೆ, ಸಿಂಗಲ್ ಆಗಿರ್ತಾರೆ, ಒಬ್ಬರೇ ಕೂತ್ಕೊಂಡಿರ್ತಾರೆ, ಯಾರ ಹತ್ರ ಮಾತಾಡಲ್ಲ, ಹಾಗೆ ಹೀಗೆ ಅಂತ ರೀಸನ್ಸ್ ಕೊಡ್ತಾ ಇದ್ರು. ಬಟ್ ಗಲಾಟೆ ಆದ್ರೂ ರೀಸನ್ಸ್ ಕೊಡ್ತಾರ, ಸುಮ್ಮನೆ ಇದ್ರು ಗಲಾಟೆ ರೀಸನ್ಸ್ ಕೊಡ್ತಾರೆ, ಏನ್ ಮಾಡಿದ್ರು ರೀಸನ್ಸ್ ಕೊಟ್ಟೇ ಕೊಡ್ತಾರ. ಸಿ ಆ ವಿಷಯದಲ್ಲಿ ಮತ್ತೆ ಸ್ವಲ್ಪ ನನಗೆ ಆಗಿಲ್ಲ. ಬಟ್ ರಕ್ಷಿತ ವಿಷಯದಲ್ಲಿ ಲಾಸ್ಟ್ ವೀಕ್ ಮಾಡಿರೋ ವಿಷಯಗಳು ಎಲ್ಲರೂ ಕಂಪೇರ್ ಮಾಡಿ ನೋಡ್ಕೊಂಡ್ರೆ ಕರೆಕ್ಟ್ ಇದೆ ಕಾವ್ಯ ಅವರು. ಯಾಕಂದ್ರೆ ಕಾವ್ಯ ಅವ್ರನ್ನ ಒಂದ ಎರಡ ನಾಮಿನೇಟ್ ಆಗ್ಬೇಕಂತ ಹೇಳಿದ್ರು, ಟಾಸ್ಕ್ ಸೋಲ್ಬೇಕಂತ ಹೇಳಿದ್ರು, ಉತ್ತಮ ಕೊಡ್ಬಾರ್ದು ಅಂತ ಹೇಳಿದ್ರು, ಕಳಪೆ ಕೊಡ್ಬೇಕಂತ ಹೇಳಿದ್ರು, ಇವ್ ಡಿಸರ್ವಿಂಗ್ ಅಲ್ಲ ಅಂತ ಹೇಳ್ತಾ ಇದ್ರು, ಎಲ್ಲಾನು ಹೇಳ್ತಾ ಇದ್ರು. ಅವಕಾಶ ಸಿಕ್ಕಾಗ ಕೊಟ್ಟಿದ್ದಾರೆ, ತಪ್ಪು ಅನ್ಸಲಿಲ್ಲ, ಕರೆಕ್ಟ್ ಆಗಿತ್ತು. ಲಾಸ್ಟ್ ವೀಕ್ ಮಾಡಿರುವ ಓವರ್ ಆಕ್ಟಿಂಗ್ಗೆ ರಕ್ಷಿತ್ ಅವರಿಗೆ ಅಂತ ಅನಿಸ್ತಾ ಇತ್ತು. ಇನ್ನು ಟೋಟಲ್ ಆಗಿ ಎಪಿಸೋಡ್ ಬಗ್ಗೆ ಮಾತಾಡೋಣ ಅಂದ್ರೆ ಆರಾಮಾಗಿ ಬಿಗ್ ಬಾಸ್ ಕರೆಕ್ಟ್ ಆಗಿ ಪ್ರೀ ಪ್ಲಾನ್ ಮಾಡಿದ್ರು. ಏನಂತಂದ್ರೆ ಎಲ್ಲರೂ ನಾಮಿನೇಟ್ ಮಾಡ್ಬೇಕಂತ, ಅದು ಸಕ್ಸಸ್ ಆಯ್ತು. ಅಲ್ಲ ಗುರು, 5-6 ಜನ ನಾಮಿನೇಟ್ ಮಾಡ್ತಾರೆ, ಕರೆಕ್ಟಾಗಿ ಎಲ್ಲರೂ ಗೆಸ್ ಮಾಡಕ್ ಬೇರೆ ಆಗುತ್ತಾ? ಅದು ರೀಸನ್ಸ್ ಕೂಡ ಹೇಳ್ಬೇಕಂತ, ಇಂತಿಂತಾರೆ ಇಂತಿಂತಾರೆ ಈ ಕಾರಣಕ್ಕೆ ಅಂತ ಅದು ಎಲ್ಲಾನು ಗೊತ್ತಿತ್ತು. ಏನಂದ್ರೆ ಏನೋ ಒಂದು ಪ್ಲಾನ್ ಮಾಡ್ಬೇಕು, ಏನೋ ಗೊತ್ತಾಗ್ಬೇಕಂತ ಅನ್ನೋ ರೀತಿಯಲ್ಲಿ ಬಿಗ್ ಬಾಸ್ ಪ್ಲಾನ್ ಮಾಡಿ ಆಲ್ಮೋಸ್ಟ್ ಎಲ್ಲರೂ ನಾಮಿನೇಟ್ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲರೂ ನಾಮಿನೇಟ್ ಆದ್ರೆ ಕಾವ್ಯ ಕ್ಯಾಪ್ಟನ್ ಬಿಟ್ಟು ಚೆನ್ನಾಗಿತ್ತು ಪ್ಲಾನ್ ಮಾತ್ರ, ಸೂಪರ್ ಆಗಿತ್ತು, ಸಕ್ಸಸ್ ಕೂಡ ಆಯ್ತು ಅಂತ ಹೇಳ್ಬೋದು. ಆಲ್ಮೋಸ್ಟ್ ಆಲ್ ಜಾಸ್ತಿ ಜನ ನಾಮಿನೇಟ್ ಮಾಡಿದ್ದು ನಮ್ಮ ರಘು ಅವ್ರನ್ನ ಮತ್ತೆ ರಾಶಿನ ಸ್ಪಂದನನ. ಯಾಕಂದ್ರೆ 6 6 6 ಜನ ನಾಮಿನೇಟ್ ಮಾಡ್ತಾರೆ, ಧನುನ್ ಕೂಡ 6 ಜನ ನಾಮಿನೇಟ್ ಮಾಡ್ತಾರೆ. ಹೆಚ್ಚಾಗಿ ನಾಮಿನೇಟ್ ಮಾಡಿದ್ದ ಇಷ್ಟನೇ, 6 ಜನ 7 ಜನ ನಾಮಿನೇಟ್ ಮಾಡ್ತಾರೆ. ಕಂಪ್ಲೀಟ್ ಆಗಿ ಹೇಳ್ತೀನಿ, ನನಗೆ ಆಶ್ಚರ್ಯ ಆಗಿದ್ದು ಗಿಲ್ಲಿನ ಬರೀ 3 ಜನ ಮಾತ್ರ ನಾಮಿನೇಟ್ ಮಾಡ್ತಾರೆ. ಮಾಳು, ರಾಶಿ, ಧ್ರುವ. ಧ್ರುವಂತ್ ಅವರು ನಿನ್ ಪರ ಇರ್ತೀನಿ, ನಿನ್ ಜೊತೆಗಿರ್ತೀನಿ ಅಂತೆಲ್ಲ ಹೇಳ್ತಾ ಇದ್ರು. ಮತ್ತೆ ಯಾವ ಕಾರಣಕ್ಕೆ ನಾಮಿನೇಟ್ ಮಾಡಿದ್ರು ಅಂತ ಗೊತ್ತಿಲ್ಲ. ಮಾಳು ಮಾತ್ರ ಕರೆಕ್ಟ್ ಇತ್ತು ರೀಸನ್ಸ್. ಈಗೀಗ ಬರ್ತಾ ಇದ್ದಾರೆ ಟ್ರ್ಯಾಕಿಗೆ ಅಂತ ಹೇಳ್ಬೋದು. ಚೆನ್ನಾಗೆಲ್ಲ ಮಾತಾಡ್ತಿದ್ದಾರೆ, ಒಪಿನಿಯನ್ ಶೇರ್ ಮಾಡ್ತಾ ಇದ್ದಾರೆ, ಕರೆಕ್ಟಾಗಿ ಆಡ್ತಾ ಇದ್ದಾರೆ ನನಗೆ ಅನಿಸ್ತಾ ಇತ್ತು 100% ಆಗಿ. ಇನ್ನು ಟೋಟಲ್ ಆಗಿ ಎಪಿಸೋಡ್ ಬಗ್ಗೆ ಮಾತಾಡಲೇಬೇಕು. ಎಪಿಸೋಡ್ ಬಗ್ಗೆ ಮಾತಾಡ್ಬೇಕಂದ್ರೆ ಮೇನ್ ಆಗಿ ಸ್ಟಾರ್ಟ್ ಆಗುತ್ತೆ ವೇಕಪ್ ಸಾಂಗ್ ಇಂದ ಶುರುವಾಗುತ್ತೆ. ಗಿಲ್ಲಿ ಧ್ರುವಂತ ಅವ್ರು ಮಾತಾಡ್ತಾರೆ, ಸೀಕ್ರೆಟ್ ರೂಮಲ್ಲಿ ಹೇಗಿತ್ತು ಆಗಿತ್ತು ಯಾವ್ದ್ರ ಬಗ್ಗೆ ಮಾತಾಡ್ತೀರಾ, ನಾನು ನಿನ್ ಜೊತೆಗೆ ಇರ್ತೀನಿ, ನಾನು ನಿನ್ ಜೊತೆಗೆ ನಿಂತ್ಕೊನಿ, ನೀನ್ ಕರೆಕ್ಟಾಗಿ ಮಾತಾಡ್ತೀಯ ಅಂತ ಧ್ರುವ ಅಂತ ಸ್ವಲ್ಪ ಉಬ್ಬಿಸ್ತಾ ಇದ್ರು. ಅದೇ ರೀತಿಯಾಗಿ ರಕ್ಷಿತ್ ಅವ್ರ ಬಗ್ಗೆ ಕೂಡ ಕೇಳ್ತಾ ಇದ್ರು, ರಕ್ಷಿತಾ ಹೇಗೆ ಹಾಗೆ ಹೇಗೆ ಅಂತೆಲ್ಲ ಮಾತಾಡ್ಕೊಂತ ಇದ್ರು. ಆ ಟೈಮಲ್ಲಿ ರಾಶಿ, ಅಶ್ವಿನಿ, ಸೂರಜ್ ರಕ್ಷಿತಾ ಬಗ್ಗೆ ಮಾತಾಡ್ತಾರೆ. ಏನಂತಂದ್ರೆ ಸೀಕ್ರೆಟ್ ರೂಮಿಂದ ಬಂದ ಮೇಲೆ ತುಂಬಾ ಓವರ್ ಆಗಿ ಆಡ್ತಾಳೆ, ಓವರ್ ಆಗಿ ಮಾತಾಡ್ತಾಳೆ, ಓವರ್ ಆಗಿ ಇದು ಮಾಡ್ತಾಳೆ, ಲ್ಯಾಬ್ ತರ ಮಾಡ್ತಾಳೆ ಅಂತೇಳಿ ರಕ್ಷಿತ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ರು. ಅದೇ ರೀತಿಯಾಗಿ ಗಿಲ್ಲಿ ಕಾವ್ಯ ಬಗ್ಗೆ ಮಾತಾಡ್ತಿದ್ರು. ಏನಂದ್ರೆ ಅದೇನೋ ಹಣ್ಣು ತಿಂತಾ ಇದ್ರು, ದಾಳಿಂಬೆ ಹಣ್ಣು ಅನ್ಸುತ್ತೆ ಮೋಸ್ಟ್ಲಿ, ಅದನ್ನ ಹಣ್ಣು ತಿಂತಾ ಇದ್ರು. ತಗೊಂಡ್ ಹೋಗ್ಬೇಕಾದ್ರೆ ನಿಂಗೆ ಆಚೆ ಇಲ್ವಾ, ಮರ್ಯಾದೆ ಇಲ್ವಾ, ಅದ್ರ ಬಗ್ಗೆ ಇಲ್ವಾ ಎಲ್ಲ ಹೇಳ್ತಾರೆ. ಬಟ್ ಇದೊಂಥರ ಕೋಳಿ ಜಗಳ ಅಂತಾರ ಕೇಳ್ಬೇಕು. ಪ್ರತಿ ಸಲನೂ ಗಿಲ್ಲಿಗೆ ಕಿಚ್ಚ ಸರ್ ಹೇಳ್ತಾ ಇದ್ರು. ಬಟ್ ಈ ವಾರ ಕೂಡ ಹೇಳ್ತಾರೆ ಅನ್ಕೊಂಡಿದ್ದೀನಿ. ಏನಕ್ಕಂದ್ರೆ ಎಷ್ಟೇ ಸಲ ಹೇಳಿದ್ರು ನಾನು ಬದಲಾಗಲ್ಲ, ನಾನು ಹಿಂಗೆ ಇದೆ, ನಾವಿರೋದೇ ಹೀಗೆ ಸರ್ ಅನ್ನೋ ರೀತಿ ಎಲ್ಲ ಬಿಹೇವ್ ಮಾಡ್ತಾ ಇದ್ರು ಗಿಲ್ಲಿ. ಯಾಕಂದ್ರೆ ಇಷ್ಟ ಆಗ್ಲಿಲ್ಲ. ಒಂದ್ಸಲ ಸರಿ ಸಲ ಸರಿ, ಬಟ್ ಪದೇ ಪದೇ ಅದನ್ನ ರಿಟರ್ನ್ ಮಾಡ್ತಾ ಇದ್ರೆ ಇಷ್ಟ ಆಗಲ್ಲ. ಬಟ್ ಅದನ್ನೇ ಜೋಡಿನೇ ತುಂಬಾ ಜನ ಕ್ಯೂಟು ಕ್ಯೂಟು ಕ್ಯೂಟ್ ಅಂತ ಇಷ್ಟಪಡ್ತಾ ಇದಾರೆ. ಮತ್ತೆ ನಿಮ್ಗೆ ಏನೋ ಅಂತ ಕಮೆಂಟ್ ಮಾಡಿ. ಸಿ, ನನಗೇನು ಗೊತ್ತಾ, ಅವ್ರು ಇದು ಬೆಸ್ಟ್ ಫ್ರೆಂಡ್ಸ್. ಆ ಕಾಟ ಕೊಡ್ತಾ ಇರ್ತಾನೆ ಗಿಲ್ಲಿ, ಅದನ್ನ ಕೆಲವು ಸಲ ಕಾವ್ಯ ತಗೊಂತಾರೆ. ಬಟ್ ಈ ಸಲ ಮತ್ತೆ ಸ್ವಲ್ಪ ರೂಮಲ್ಲಿ ಹೋಗಿ ಅಳ್ತಾ ಇದ್ರು ನಮ್ಮ ಕಾವ್ಯ ಅವರು ಅಂತ ಹೇಳ್ಬೋದು. ಅದಾದ್ಮೇಲೆ ಧ್ರುವಂತ್ ಅವರು ಅಶ್ವಿನಿ ರಾಶಿಕಾ ಬಗ್ಗೆ ಧ್ರುವಂತ್ ಅವರು ಒಳ್ಳೆ ಒಪಿನಿಯನ್ ಕೊಡ್ತಾರೆ. ಅಶ್ವಿನಿ ಅವ್ರು ಏನಂದ್ರೆ ಓವರ್ ಆಗಿ ಮಾಡ್ತಾಳೆ, ಓವರ್ ಆಗಿ ಮಾಡ್ತಾಳೆ, ರೀಸನ್ಸ್ ಎಲ್ಲ ಕೊಡಕ್ ಬರಲ್ಲ ಅಂತ ಹೇಳಿದಾಗ ಧ್ರುವಂತ್ ಅವರು ಫಸ್ಟ್ ಆಫ್ ಆಲ್ ಒಳ್ಳೆ ಮಾತು ಹೇಳ್ತಾರೆ ರಕ್ಷಿತಾ ಬಗ್ಗೆ. ಏನಂತ ಅಂದ್ರೆ, ಇಲ್ಲ ಅವ್ರಿಗೆ ಮೆಚುರಿಟಿ, ವಯಸ್ಸಾಗಿದೆ ಬಟ್ ಮೆಚುರಿಟಿ ಇಲ್ಲ, ಆಲೋಚನೆ ಮಾಡೋಷ್ಟು ಥಿಂಕಿಂಗ್ ಇಲ್ಲ, ಸ್ವಲ್ಪ ಎಲ್ಲ ಕಡಿಮೆ ಇದೆ, ಅವ್ರನ್ನ ನಾವು ಬ್ಲೇಮ್ ಮಾಡೋದು ತಪ್ಪು ಅಂತೆಲ್ಲ ಧ್ರುವಂತ್ ಅವ್ರು ಹೇಳ್ತಾರೆ. ಫಸ್ಟ್ ಆಫ್ ಆಲ್ ಒಳ್ಳೆ ಮಾತು ಬಂತು ಅನಿಸ್ತಾ ಇತ್ತು. ಅದೇ ರೀತಿಯಾಗಿ ಗಿಲ್ಲಿ ಕಾಮಿಡಿ ಮಾಡ್ತಾರೆ ರಕ್ಷಿತಾ ಬಗ್ಗೆ, ಸೀಕ್ರೆಟ್ ರೂಮಿಗೆ ಬಗ್ಗೆ. ಅಂದ್ರೆ ಧ್ರುವಂತ ಇದ್ದಾಗ ಯಾವ ರೀತಿ ಬಿಹೇವ್ ಮಾಡ್ತಾ ಇದ್ರು, ಅಣ್ಣ ತಂಗಿ ಇದ್ದಾಗ ನಿಮ್ಮಿಬ್ಬರ ಎಕ್ಸ್ಪ್ರೆಷನ್ಸ್ ಹೇಗಿತ್ತು, ಹಾಗೆ ಹೀಗೆ ಅಂತೆಲ್ಲ ಗಿಲ್ಲಿ ಕಾಮಿಡಿ ಮಾಡ್ತಾ ಇದಾರ ಬಗ್ಗೆ ಸಖತ್ತಾಗಿತ್ತು. ಆವತ್ತೇ ಮತ್ತೆ ಇನ್ನೊಂದು ವೇಕಪ್ ಸಾಂಗ್ ಬರುತ್ತೆ, ಎರಡು ವೇಕಪ್ ಸಾಂಗ್ ಒಂದೇ ಎಪಿಸೋಡ್, ಓ ಮೈ ಗಾಡ್ ಅನಿಸ್ತಾ ಇತ್ತು. ಅದಾದ್ಮೇಲೆ ಹೀರೋ ಬಾಸ್ ಅಂತ ಬಾಸ್ ಸಾಂಗ್ ಬರುತ್ತೆ. ಇನ್ನು ನಾಮಿನೇಷನ್ಸ್ ಬರುತ್ತೆ. ಒನ್ ವೋಟ್ ಆದ್ರೂ ನಾಮಿನೇಟ್ ಆಗ್ತಾರೆ ಬಿಗ್ ಬಾಸ್ ಅಂತೆಲ್ಲ ಹೇಳ್ತಾರೆ. ಅಷ್ಟೊಳಗೆ ಏನು ಹಾಕ್ಲಿಲ್ಲ, ಬಟ್ ಬಿಗ್ ಬಾಸ್ ಬಂದು ನಾಮಿನೇಟ್ ಮಾಡ್ತಾರೆ. ಒಬ್ರು ಗೆಸ್ ಮಾಡಿಲ್ಲ ಅಂದ್ರೆ, ಒಬ್ರು ಒಂದು ವೋಟ್ ಮಾಡಿಲ್ಲ ಅಂದ್ರೆ ನಾಮಿನೇಟ್ ಆಗ್ತಾರೆ ಅಂತ ಹೇಳ್ತಾರೆ. ಮೊದಲೇದಾಗಿ ಕಾವ್ಯ ಕ್ಯಾಪ್ಟನ್ ನಾಮಿನೇಟ್ ಮಾಡಿದ ಆಲ್ರೆಡಿ ಹೇಳಿದೆ, ರೀಸನ್ಸ್ ಕೂಡ ಹೇಳಿದೆ. ಇನ್ನು ರಕ್ಷಿತಾ ಅದೇ ರೀಸನ್ಸ್ ಎಲ್ಲ ಹೇಳ್ಬಿಟ್ಟು ನಿಮಗೆ. ಇನ್ನು ಧ್ರುವಂತವ್ರ ಬಗ್ಗೆ ತಗೊಂಡಾಗ ನಾಮಿನೇಷನ್ ಗೊತ್ತಿರುತ್ತಲ್ಲ, ಬೋರ್ಡ್ ಕೆಂಪು ಬೋರ್ಡ್ ಎಲ್ಲೋ ಬೋರ್ಡ್ ಇರುತ್ತೆ. ನಾಮಿನೇಟ್ ಬೇಡ ಅಂದ್ರೆ ಎಲ್ಲೋ ಬೋರ್ಡ್ ತೋರಿಸ್ಬೇಕು, ನಾಮಿನೇಟ್ ಮಾಡ್ತೀವಿ ಅಂದ್ರೆ ರೆಡ್ ಬೋರ್ಡ್ ತೋರಿಸ್ಬೇಕು. ಎಷ್ಟೇ ಜನ ನಾಮಿನೇಟ್ ಮಾಡ್ತಾರೆ ಅಂತೆಲ್ಲ ಕೌಂಟ್ ಮಾಡ್ಕೊಂಡು ಆ ಕರೆಕ್ಟ್ ಆಗಿ ಜನನ ನಾವು ಗೆಸ್ ಮಾಡಬೇಕು. ಆಕ್ಟಿವಿಟಿ ರೂಮ್ಗೆ ಹೋಗಿ ಆ ಆಕ್ಟಿವಿಟಿ ರೂಮಿಂದ ನಾವು ಗೆಸ್ ಮಾಡಿದ್ರೆ ನಾಮಿನೇಟ್ ಆಗ್ತಾರೆ ಅಂತ ಹೇಳ್ತಾರೆ.
ಮೊದಲದಾಗಿ ಧ್ರುವಂತಾಗಿ 4 ಜನ ಕೊಡ್ತಾರೆ, ರಾಶಿ, ಸುರಜು, ಕಾವ್ಯ, ರಕ್ಷಿತಾ. ರಾಶಿ ಸೇಮ್ ರೀಸನ್ಸ್, ಅವಾಗ ಅವಾಗ ಬದಲಾಗ್ತಿರ್ತಾರೆ, ಯಾವಾಗ ಹೆಂಗಿರ್ತಾರೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸೂರಜ್ ಅವರು ಅಷ್ಟೇನೆ, ನಮ್ಗವ್ರಿಗೂ ಸ್ಪೆಷಲ್ ಗಜ್ಜಿದೆ, ಸೀಕ್ರೆಟ್ ರೂಮಿಂದ ಬಂದ ಮೇಲೆ ವಿಚಿತ್ರವಾಗಿ ವರ್ತನೆ ಮಾಡ್ತಾರೆ ಅಂತೆಲ್ಲ ಹೇಳ್ತಾರೆ. ಕಾವ್ಯ ಕೂಡ ಇವರು ಸ್ಟ್ಯಾಂಡ್ ಮೇಲೆ ನಿಲ್ಲಲ್ಲ, ಬೇರೆ ವ್ಯಕ್ತಿಗಳು ಏನಾದ್ರು ಮಾತಾಡ್ಬೇಕಾದ್ರೆ ಚೆನ್ನಾಗಿರ್ತಾರೆ, ಬಟ್ ಅವ್ರು ಆಪೋಸಿಟ್ ಆಗ್ಬಿಟ್ರೆ ತುಂಬಾ ಸೀರಿಯಸ್ ಆಗಿ ತಗೊಂತಾರೆ ಅಂತ ಹೇಳ್ತಾ ಇದ್ರು. ರಕ್ಷಿತಾ ಕೂಡ ಸೇಮ್ ಅಷ್ಟೇ, ಅವ್ರ ಬಿಹೇವಿಯರ್ ನಂಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ. ಇದರಲ್ಲಿ ವ್ಯಾಲಿಡ್ ರೀಸನ್ಸ್ ಪರವಾಗಿಲ್ಲ, ಎಲ್ಲರೂ ಆಲ್ಮೋಸ್ಟ್ ಇತ್ತು ಅಂತ ಹೇಳ್ಬೋದು. ಇನ್ನು ಸ್ಪಂದನ್ ಅವರು ಅಶ್ವಿನಿ ಗೌಡ, ಗಿಲ್ಲಿ, ರಘು, ರಾಶಿ, ರಕ್ಷಿತಾ, ಧ್ರುವಂತು ಇಷ್ಟು ಜನ ನಾಮಿನೇಟ್ ಮಾಡ್ತಾರೆ. ಅಶ್ವಿನಿ ಗೌಡ ಅವರು ಆಲ್ಮೋಸ್ಟ್ ಅಲ್ಲಿ ಎಲ್ಲ ರೀಸನ್ಸ್ ಅದನ್ನೇ ಹೇಳೋದು, ಯಾರು ಸ್ಪಂದನ ಬಗ್ಗೆ ಎಲ್ಲೂ ಕಾಣಿಸ್ಕೊಳಲ್ಲ, ಎಲ್ಲಿ ಕಾಣಿಸ್ಕೊಳಲ್ಲ, ಎಲ್ಲಿ ಕಾಣಿಸ್ಕೊಳಲ್ಲ ಅಂತ. ಇದರಲ್ಲಿ ಎಲ್ಲೂ ಕಾಣಿಸ್ಕೊಳಲ್ಲ ಅಂತ ಹೇಳಿದ್ದು ರಾಶಿ ಕೂಡ ಹೇಳ್ತಾರೆ, ಬಟ್ ಇವ್ರು ಕೂಡ ಎಲ್ಲೂ ಕಾಣಿಸ್ಕೊಳಲ್ಲ ಗುರು, ಆರೇ ಎತ್ತಿರುತ್ತೆ. ರಕ್ಷಿತ್ ಅವರು ಅಷ್ಟೇ, ಧ್ರುವಂತು ಪರವಾಗಿಲ್ಲ ಇದ್ದಿದ್ಯಾ. ಇನ್ನು ಅದಾದ್ಮೇಲೆ ರಘು ಅವ್ರಿಗೆ 7 ಜನ ನಾಮಿನೇಟ್ ಮಾಡ್ತಾರೆ ಗುರು. ಅಬ್ಬಾ, ರಾಶಿ, ಸೂರಜು, ಧನು, ಮಾಳು, ಸ್ಪಂದನ, ಕಾವ್ಯ, ಧ್ರುವಂತು ಇಷ್ಟು ಜನ ನಾಮಿನೇಟ್ ಮಾಡ್ತಾರೆ. ಬಟ್ ಅವ್ರು ಅಶ್ವಿನಿ ಹೆಸರು ತಗೊಂಡ್ಬಿಡ್ತಾರೆ ನಾಮಿನೇಟ್ ಮಾಡ್ತಾರೆ ಅಂತೇಳಿ. ಆಲ್ಮೋಸ್ಟ್ ಅಲ್ಲಿ 6 ಜನದಲ್ಲಿ ಎಲ್ಲರ ಹೆಸರುಗಳ ಗೆಸ್ ಮಾಡ್ತಾರೆ, ಇಂತಿಂತಾರೆ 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 ಅಂತ. ಒಬ್ಬರ ಹೆಸರು ಮಾತ್ರ ಗೆಸ್ ಮಾಡಲ್ಲ. I think Malu ಅನ್ಕೊಂಡಿದೀನಿ, ಮಾಳು ನಾಮಿನೇಟ್ ಮಾಡಿರಲ್ಲ, ಅದಕ್ಕೋಸ್ಕರ ಅವ್ರು ಅಶ್ವಿನಿ ಹೆಸರು ತಗೊಂಡ್ಬಿಡ್ತಾರೆ, ಅಲ್ಲೇ ಮಿಸ್ ಹೊಡೆದಿದ್ದ ಅಂತ ಹೇಳ್ಬೋದು. ಇನ್ನು ಅದಾದ್ಮೇಲೆ ಮಾಳುಗೆ 5 ಜನ ನಾಮಿನೇಟ್ ಮಾಡ್ತಾರೆ. ರೀಸನ್ಸು ಅದೇ, ಎಲ್ಲೆಲ್ಲೂ ಕಾಣಿಸ್ಕೊಳಲ್ಲ, ತುಂಬಾ ಫೀಲ್ ಆಗ್ತಾರೆ, ಅದಾಗ್ತಾರೆ ಇದಾಗ್ತಾರೆ ಅಂತ ಹೇಳೋದು ವ್ಯಾಲಿಡ್ ಅನಿಸ್ತಾ ಇತ್ತು. ಇನ್ನು ಮಾಳು ಅಶ್ವಿನಿ ಗೌಡ ನಾಮಿನೇಟ್ ಮಾಡ್ತಾರೆ, ಸ್ಪಂದನ, ಕಾವ್ಯ, ಗಿಲ್ಲಿ, ಧ್ರುವಂತು ಇಷ್ಟು ಜನ ನಾಮಿನೇಟ್ ಮಾಡ್ತಾರೆ. ನೀವು ನೋಡ್ಕೊಂಡ್ ಬನ್ನಿ, ಧ್ರುವಂತು ಎಲ್ಲರನ್ನೂ ನಾಮಿನೇಟ್ ಮಾಡ್ಕೊಂಡು ಬರ್ತಾ ಇದ್ದಾನೆ, ಒಬ್ರ ಬಗ್ಗೆನೂ ಬಿಡ್ತಾ ಇಲ್ಲ ಧ್ರುವಂತ್ ಅವರು. ಆ ರೀತಿ ಎಲ್ಲ ನಾಮಿನೇಟ್ ಮಾಡ್ತಾ ಇದ್ರು. ಅದಾದ್ಮೇಲೆ ಧನುಷ್ ಬಗ್ಗೆ ರಾಶಿ, ಸೂರಜ್, ಸ್ಪಂದನ, ರಕ್ಷಿತಾ, ಗಿಲ್ಲಿ, ಧ್ರುವಂತ್ ನಾಮಿನೇಟ್ ಮಾಡ್ತಾರೆ. ಫಸ್ಟ್ ಟೈಮ್ ನನಗೆ ಶಾಕ್ ಆಗಿದ್ದು ಸ್ಪಂದನ ಅವರು ಮತ್ತೆ ಗಿಲ್ಲಿ ಅವರು ಧನು ನಾಮಿನೇಟ್ ಮಾಡ್ತಾರೆ. ಏನಂದ್ರೆ ಏನೊಂದು ಒಪಿನಿಯನ್ ಅಂದಾಗ ಕರೆಕ್ಟಾಗಿ ಒಪಿನಿಯನ್ ಹೇಳಲ್ಲ, ಆ ಕಡೆ ಈ ಕಡೆ ಎರಡು ಕಡೆ ಹೇಳ್ತಾರೆ. ಆ ಎರಡು ಕಡೆ ಹೇಳಿದಾಗ ಇಷ್ಟ ಆಗಲ್ಲ ಅಂತೆಲ್ಲ ಒಪಿನಿಯನ್ ಕೊಡ್ತಾರೆ. ಅದಾದ್ಮೇಲೆ ಸೂರಜ್ ಅವರು 4 ಜನ ನಾಮಿನೇಟ್ ಮಾಡ್ತಾರೆ ಸೂರಜ್ ಅವ್ರನ್ನ. ಮಾಳು, ಗಿಲ್ಲಿ, ರಘು, ಧ್ರುವಂತು ಇವರು ಕೂಡ ಒಬ್ಬರು ಮಾತ್ರ ಮಿಸ್ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲರನ್ನ ಗೆಸ್ ಮಾಡ್ತಾರೆ ಅಂತ ಹೇಳ್ಬೋದು. ಇನ್ನು ರಾಶಿ ಕೂಡ ಅಷ್ಟೇ, ಧನು, ಮಾಳು, ಸ್ಪಂದನ, ರಕ್ಷಿತಾ, ರಘು, ಧ್ರುವಂತ್ ನಾಮಿನೇಟ್ ಮಾಡ್ತಾರೆ. ಇದರಲ್ಲಿ ಮೇನ್ ಆಗಿ ಮಾಳು ಮಾಡಿರಲ್ಲ ಅಂತ ಅನ್ಸುತ್ತಲ್ವಾ, ರಘು ಮಾಡಲ್ಲ ಅನ್ಸುತ್ತೆ. ನಮ್ಮ ಗಿಲ್ಲಿ ನಾಮಿನೇಟ್ ಮಾಡಲ್ಲ ಬೇಕಂತ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ. ಗೇಮು ಸ್ಟ್ರಾಟಜಿ ಪ್ಲಾನ್ ವರ್ಕೌಟ್ ಆಯ್ತು. ರಾಶಿ ಕೂಡ 5 ಜನ ಗೆಸ್ ಮಾಡ್ತಾರೆ, ಒಬ್ಬರು ಮಾತ್ರ ಗೆಸ್ ಮಾಡೋಕ್ಕಾಗಲ್ಲ, ನಾಮಿನೇಟ್ ಆಗ್ತಾರೆ. ಇನ್ನು ಗಿಲ್ಲಿನ ಮಾತ್ರ 3 ಜನ ನಾಮಿನೇಟ್ ಮಾಡ್ತಾರೆ, ರಾಶಿ, ಮಾಳು, ಧ್ರುವಂತ. ಈ ರಾಶಿ ಒಬ್ರು ಮಾತ್ರ ಗೆಸ್ ಮಾಡ್ತಾರೆ, ಇನ್ನು ಇಬ್ಬರನ್ನು ಗೆಸ್ಸೇ ಮಾಡಲ್ಲ, ಆ ರೀತಿ ಇತ್ತು. ರಕ್ಷಿತಾ, ಗಿಲ್ಲಿ, ರಘು ಟಾಲ್ಸು ಅಂದ್ರೆ ರಘು ಮೂರು ಜನ ರಘು, ಗಿಲ್ಲಿ, ರಕ್ಷಿತಾ ಮಾತಾಡ್ತಿರ್ತಾರೆ. ನಾಮಿನೇಷನ್ಸ್ ಬಂದಾಗ ಎಲ್ಲರೂ ನಾಮಿನೇಟ್ ಮಾಡಿ ಹೇಗೆ ಹಾಗೆ ಅಂತ. ಬಟ್ ರಘು ಅವ್ರು ತುಂಬಾ ಫೀಲ್ ಆಗ್ತಾರೆ, ಹೈಯೆಸ್ಟ್ ನನ್ನನ್ನೇ ನಾಮಿನೇಟ್ ಮಾಡಿದ್ರೆ, 7 ಜನ ನಾಮಿನೇಟ್ ಮಾಡಿದಾರೆ ಅಂತಂದಾಗ ಗಿಲ್ಲಿ ನಾಮಿನೇಟ್ ಮಾಡಿಲ್ಲ ನಿಮ್ಮನ್ನ ಅಂತ ಹೇಳಿದಾಗ, ಹೌದಾ ನಾಮಿನೇಟ್ ಮಾಡಿಲ್ವಾ ನೀನು ಅಂತೆಲ್ಲ ಅವರೇ ಶಾಕ್ ಆಗ್ತಾರೆ, ರಘು ಕೂಡ ಶಾಕ್ ಆಗ್ತಾರೆ.
ಅದೇ ರೀತಿಯಾಗಿ ರಾಶಿ ಗಿಲ್ಲಿ ಟಾಕ್ಸ್ ಮಾತಾಡ್ತಾರೆ. ಇಲ್ಲಿ ಮೇನ್ ಆಗಿ ರಾಶಿ ಏನಂದ್ರೆ, ನೀನ್ ಪ್ರತಿ ಸಲ ನಾನು ಸೂರಜ್ ಜೊತೆಗಿರ್ತೀವಿ ಅಂತೆಲ್ಲ ನಾಮಿನೇಟ್ ಮಾಡ್ತಿಲ್ಲ ಅಂತ ಹೇಳ್ತಾರೆ. ಅಲ್ಲಿ ಸೂರಜ್ ಅವರೇ ಸುಮ್ಮನೆ ಇದ್ದಾರೆ, ನಿಮ್ಗೇನಮ್ಮ ಅನ್ನೋ ಪ್ರಶ್ನೆ ಕಂಪ್ಲೀಟ್ ಆಗಿ ಉದ್ಭವ ಆಗುತ್ತೆ. ಇವ್ರೇನಂದ್ರೆ ಕಾವ್ಯ ಗಿಲ್ಲಿ ಹೆಸರು ತಗೊಂಡಲ್ಲ, ನನ್ನ ಹೆಸರು ಹೆಂಗ್ ತಗೊಂತೀಯ ಅಂತೆಲ್ಲ ಕೇಳ್ತಾರೆ. ಆಯ್ತು, ನೀನ್ ತಗೊಂಡ್ ನಾಮಿನೇಟ್ ಮಾಡಪ್ಪ, ಯಾರು ಬೇಡ ಅಂದ್ರು. ಈಗ ರಾಶಿಕಾ ಅವ್ರು ಅದನ್ನೇ ಮಾಡ್ತಿರೋದು, ಪ್ರತಿ ವಾರ ಅದನ್ನೇ ಮಾಡ್ಕೊಂಡ್ ಬರ್ತಾ ಇದಾರೆ. ಏನಂದ್ರೆ ಕಳಪೆ ಕಾಮಿಡಿ ಮಾಡ್ತಾನೆ, ಕೆಳಗಾಕಿ ಕಾಮಿಡಿ ಮಾಡ್ತಾನೆ, ಮೇಲೆತ್ತು ಕಾಮಿಡಿ ಮಾಡ್ತಾನೆ, ಕಾಮಿಡಿ ಮಾಡ್ತಾನೆ, ಕಾಮಿಡಿ ಮಾಡಕ್ಕೆ ನಾನು ನಾಮಿನೇಟ್ ಮಾಡ್ತೇನೆ. ಇವತ್ತು ಹೊಸ ರೀಸನ್ಸ್ ಕೊಟ್ಟರು ಪರವಾಗಿಲ್ಲ ಅನ್ಸ್ತು, ಬಟ್ ಅದು ನಿಜ ಅಲ್ಲ. ಏನಂದ್ರೆ ಕನ್ನಿಂಗ್ ಅಂತೆ, ಆ ರೀತಿ ಕೊಡ್ತಾ ಇದ್ರು. ಅದಾದ್ಮೇಲೆ ರಾಶಿ ಅಶ್ವಿನಿ ಟಾಕ್ಸ್ ಫೈನಲ್ ಗಿಲ್ಲಿ ಬಗ್ಗೆ. ಏನಂದ್ರೆ ಅಶ್ವಿನಿ ಮತ್ತು ರಾಶಿ ಅವರು ಕೊನೆಗೆ ಗಿಲ್ಲಿ ಆಟ ಆಡ್ತಾನೆ, ಗಿಲ್ಲಿ ಏನೋ ಮಾತಾಡ್ತಾನೆ ಮಾತಾಡ್ತಾನೆ, ಕಾಮಿಡಿ ಮಾಡ್ತಾನೆ, ಏನೋ ಒಂದು ಮಾಡ್ತಾನೆ, ಫಿನಾಲ್ಗೆ ಬರೋ ಅರ್ಹತೆ ಇದೆ, ಬಟ್ ಸ್ಪಂದನೆಗೆ ಆಹಾರ ಇಲ್ಲ ಅಂತೇಳಿ ಮೆಚ್ಕೊಂತಾರೆ ಕೊನೆಗೆ ಅಶ್ವಿನಿ ಮತ್ತೆ ರಾಶಿ. ಬಟ್ ನಾಮಿನೇಟ್ ಮಾಡಿದ್ರು. ಅದುಗೆ ಅಡಿಗೆ ಸಾಮಾನ್ ಡ್ಯಾನ್ಸ್. ಅದಾದ್ಮೇಲೆ ಅಡಿಗೆ ಸಾಮಾನ್ ಡ್ಯಾನ್ಸ್ ಅಂದ್ರೆ ರೇಷನ್ಸ್ ಬೇಕು, ಬ್ಯಾಸ್ಕೆಟ್ ಬರ್ತವೆ, ಅದಕ್ಕೋಸ್ಕರ ಡ್ಯಾನ್ಸ್ ಮಾಡಲೇಬೇಕು. ಯಾವ ಏರಿಯಾ ಹೇಳ್ತೋ ಆ ಏರಿಯಾಗೆ ಇಷ್ಟು ಸೆಕೆಂಡ್ ಅಂತ ಆ ಸೆಕೆಂಡ್ ಅಷ್ಟರೊಳಗೆ ನೀವು ಹೋಗ್ಬೇಕಂತೆಲ್ಲ ಹೇಳಿರ್ತಾರೆ. ಆ ಟೈಮಲ್ಲಿ ಸಖತ್ತಾಗಿ ಡ್ಯಾನ್ಸ್ ಅಂತೂ ಸೂಪರ್ ಆಗಿತ್ತು, ಎಲ್ಲರೂ ಚೆನ್ನಾಗಿ ಮಾಡಿದ್ರು. ರಕ್ಷಿತಾ ಎನರ್ಜಿ ಅಂತ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಗಿಲ್ಲಿ ಕೂಡ ಹುಲಿ ಡ್ಯಾನ್ಸ್ ಮಾಡಿದಾಗ ಕೆಳಗೆ ಬಿದ್ದು ಓಡಾಡೋದು, ಅದಾದ್ಮೇಲೆ ಡೋರ್ ಹತ್ರ ಕೆಳಗೆ ಓಡಾಡೋದು, ಹುಲಿ ಡ್ಯಾನ್ಸ್ ಮಾಡೋದು ಸೂಪರ್ ಆಗಿತ್ತು. ನನಗನ್ಸಿದೆ ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ ಚೆನ್ನಾಗಿ ಮಾಡಿದ್ರು. ರೂಲ್ಸ್ ಬೇಕಂತ ಬಂದಾಗ ಅಶ್ವಿನ್ ಒಂದ್ಸಲ ಲೇಟ್ ಮಾಡ್ತಾರೆ, ಬಟ್ ಅದು ಗಿಲ್ಲಿನ ಅಷ್ಟೊಂದು ಸೀರಿಯಸ್ ತೆಗೆದುಕೊಳ್ಳೋ ಅವಶ್ಯಕತೆ ಇತ್ತ ಇರಲಿಲ್ಲ. ಇಂಥ ಕೆಲಸಗಳ ಗಿಲ್ಲಿ ಸುಮಾರೆಲ್ಲ ಮಾಡಿದ್ದಾರೆ, ಸುಮಾರು ಲೇಜಿ ಮಾಡಿದ್ದಾರೆ, ಸುಮಾರೆಲ್ಲ ಬ್ಯಾಸ್ಕೆಟ್ ಎಲ್ಲ ಹೋಗಿದೆ, ರೇಷನ್ ಎಲ್ಲ ಹೋಗಿದೆ, ಎಲ್ಲ ಗ್ರೋಸರಿ ಎಲ್ಲಾನು ಹೋಗಿದೆ. ಆದ್ರೆ ಇವಾಗ ಅಶ್ವಿನಿ ಮೇಲೆ ರೈಸ್ ಆಗ್ತಾರೆ. ನಾನು ಅದಕ್ಕೇನೆ ಹೇಳಿದ್ದು ಹೊಸ ಆಟ ಶುರು ಮಾಡಿದ್ದಾರೆ ಗಿಲ್ಲಿ ಅಂತ. ಯಾಕೆ ಅಂದ್ರೆ ಮಾಸ್ಟರ್ ಮೈಂಡ್ ಯೂಸ್ ಮಾಡೋದು ಒಂದು, ಅದಾದ್ಮೇಲೆ ಟಾಸ್ಕ್ ಆಡ್ಲಿ ಅಂದ್ರೆ ಏನೋ ಹಿಂಗ್ ಬರ್ಬೇಕಲ್ಲ, ನೋಡ್ಬೇಕಲ್ಲ, ಆಡ್ಬೇಕಲ್ಲ ಅಂತೆಲ್ಲ ಹೇಳ್ತಾ ಇದ್ರು. ಅದೇನ್ ಹೇಳ್ತಾರೆ, ಉರಿಯ ಬೆಂಕಿಗೆ ತುಪ್ಪ ಹಾಕ್ದಂಗ ಅಂತ ರಾಶಿಕಾ ಅವರು, ನೀನ್ ಮಾಡಿಲ್ವಾ, ನೀನ್ ಹೋಗಿಲ್ವಾ, ನೀನ್ ಮಾಡಿಲ್ವಾ, ನೀನ್ ಮಾಡಿದ್ಕ ಹಂಗೆ ಹಿಂಗ ಅಂತೇಳಿ ಎಲ್ಲ ತಗೊಂತಾರೆ, ಮಿಕ್ಸ್ ಮಾಡ್ಕೊಂಡು ಬರ್ತಾರೆ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ಗಿಲ್ಲಿ ಅವಶ್ಯಕತೆ ಇರಲಿಲ್ಲ ಅಂತ ಅನಿಸ್ತಾ ಇತ್ತು. ಆ ಸೆಕೆಂಡ್ ಅಲ್ಲಿ ಸ್ಪಂದನ ಮಿಸ್ ಮಾಡ್ತಾರೆ. ಆ ಟೈಮಲ್ಲಿ ಸ್ಪಂದನ ಮಿಸ್ ಮಾಡಿದಾಗ ಏನ್ ಸ್ಪಂದನ ನೋಡ್ಬೇಕಲ್ಲ, ಗೊತ್ತಾಗಲ್ಲ ನಿಂಗೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಅದಾದ್ಮೇಲೆ ಗಿಲ್ಲಿನೇ ತಪ್ಪು ಮಾಡ್ತಾರೆ. ಆ ಟೈಮಲ್ಲಿ ಗಿಲ್ಲಿ, ರಕ್ಷಿತಾ, ರಘು, ಸೂರಜ್ ಇಷ್ಟು ಜನ ಮಿಸ್ ಮಾಡ್ತಾರೆ. ಪೌಡರ್ ರೂಮ್ ಹೋಗೋಕೆ ಮಿಸ್ ಮಾಡ್ಕೊಂಡಿರ್ತಾರೆ. ಆಮೇಲೆ ಎಂಟ್ರಿ ಕೊಟ್ಟಿರ್ತಾರೆ, ಬಟ್ ಇನ್ನು ಈ ಕಡೆ ಇರ್ತಾರೆ, ಒಳಕ್ ಹೋಗಿರಲ್ಲ, ಅದರಿಂದ ಅದು ಮಿಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಕರೆಕ್ಟೇನೆ ಇತ್ತು, ತುಂಬಾ ಚೆನ್ನಾಗಿ ಇತ್ತು ಆಲ್ಮೋಸ್ಟ್ ಆಲು. ಅದಾದ್ಮೇಲೆ ಗಿಲ್ಲಿ ರಾಶಿ ಅಶ್ವಿನಿ ಟಾಕ್ಸ್ ಮಾತಾಡ್ತಾ ಅಂತ ಹೇಳೋದಲ್ಲ, ಅದ್ರ ಬಗ್ಗೆನೆ. ಇನ್ನು ಇವೆಲ್ಲ ಆದ್ಮೇಲೆ ಫ್ಯಾಮಿಲಿ ಬಗ್ಗೆ ಬರ್ತಾರೆ, ಫ್ಯಾಮಿಲಿ ಎಲ್ಲ ಬರ್ತಾರೆ, ಮಾತಾಡ್ತಾರೆ ಅಂತೆಲ್ಲ ತುಂಬಾ ಜನ ಕಾಯ್ತಾ ಇರ್ತಾರೆ, ಕೊನೆಗೂ ಬರಲ್ಲ. ರಾಶಿ ಅವರು ಅದನ್ನೇ ಹೇಳ್ತಾ ಇರ್ತಾರೆ, ಕಾದು ಕಾದು ಸುಸ್ತಾಯ್ತು, ಬರ್ತಾರಾ ಇವತ್ತು ಅಂತೆಲ್ಲ ಮಾತಾಡ್ತಾರೆ. ಅದಾದ್ಮೇಲೆ ಕಾವ್ಯ ಗಿಲ್ಲಿ ಸುಮಾರಾಗಿ ಕ್ಯೂಟ್ ಒಂದು ಜಗಳ ಆಗುತ್ತೆ, ನೋಡೇ ಇರ್ತಾರ ಅದನ್ನೆಲ್ಲ. ಅದ್ರ ಬಗ್ಗೆ ನಿಮ್ಗೆ ಈಗ ಅನಿಸ್ತು? ಮತ್ತೆ ಎಪಿಸೋಡ್ ನೋಡಿದಾಗ ನಾಮಿನೇಷನ್ ಸೀಸನ್ ತಗೊಂಡಾಗ ಯಾರೆಲ್ಲ ಹಿಂಗೆಲ್ಲ ಮಾತಾಡಿದ್ರು, ಏನ್ ಕಾರ್ಡ್ ರೀಸನ್ ಕೊಟ್ರು ಅಂತ ನೀವು ಕಮೆಂಟ್ ಮಾಡಿ. ಮುಖ್ಯವಾಗಿ ನಿನ್ನೆ ಎಪಿಸೋಡ್ ಪರವಾಗಿಲ್ಲ ಅಂತ ಅನಿಸ್ತಾ ಇತ್ತು. ಮೇನ್ ಆಗಿ ನಾಮಿನೇಷನ್ಸ್ ರೀಸನ್ಸ್ ಇತ್ತು. ಫಸ್ಟ್ ಆಫ್ ಆಲ್ 12ನೇ ಸೀಸನ್ ಶುರುವಾದಾಗ್ಲಿಂದ ಫಸ್ಟ್ ಟೈಮ್ ಮಂಡೇನೆ ಕಂಪ್ಲೀಟ್ ಮಾಡಿದ್ರೆ ನಾಮಿನೇಷನ್ಸ್ ತಗೊಂಡಾಗ. ಮತ್ತೆ ನಿಮ್ಗೆ ಹೇಗೆ ಅನಿಸ್ತು, ಯಾರ ನಿರ್ಧಾರ ಹೇಗಿತ್ತು, ಯಾರ ವ್ಯಕ್ತಿತ್ವ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.